Creative cinemas ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಈ ಸಿನಿಮಾದ ನಿರ್ಮಾಪಕರು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ರಂಜನಾ ಅವರು, ಹಾಗೇನೆ ಸಹ ನಿರ್ಮಾಪಕರಾಗಿ ಶ್ರೀಮತಿ ಅರುಣ್ ಅವರು ಇರ್ತಾರೆ. ಜೊತೆಗೆ ಚಿತ್ರದ ಡಿಒಪಿ ವಿನೋದ್ ಭಾರತಿ ಅವರು, ಹಾಗೇನೆ ಮ್ಯೂಸಿಕ್ ಸ್ವಾಮಿನಾಥ್ ಅವರದ್ದು. ಚಿತ್ರತಂಡ ಹಾಗೇನೆ ನಮ್ಮ ಮುಖ್ಯ ಅತಿಥಿಗಳ ಸಮಾಗಮದಲ್ಲಿ ದೀಪವನ್ನ ಬೆಳಗೋದ್ರ ಮೂಲಕ Maddane ಚಿತ್ರಕ್ಕೆ ಒಂದು ಚಾಲನೆಯನ್ನ ನೀಡ್ತಿದ್ದಾರೆ. ಸರ್, ಒಂದ್ ನಿಮಿಷ, ಮೋಷನ್ ಪೋಸ್ಟರ್ ನೋಡೋದಿದೆ. ತಮ್ಮ ಹಿನ್ನೆಲೆ ಹಾಗೆ ಪರಿಚಯ ಹೇಳಿ Maddane ಬಗ್ಗೆ ಮಾತನಾಡಿ ಸರ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್.
Please Satish sir. Chandru sir ದಯಮಾಡಿ ವೇದಿಕೆಗೆ ಬರ್ಬೇಕು ಪ್ಲೀಸ್.
ಸರ್ ಬನ್ನಿ.
ಇಲ್ಲ ಇಲ್ಲ ಬನ್ನಿ ಸರ್.
ಸ್ವಲ್ಪ ಹಿಂದೆ ಬನ್ನಿ, ಚೇರ್ ಸಮೇತ.
ಓಕೆ, ನಿರ್ದೇಶಕರೇ ಮಾತಾಡಿ ಪ್ಲೀಸ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮ ಮಿತ್ರರವರು ಹಾಗೂ ವೇದಿಕೆ ಮೇಲಿರುವಂತಹ ಹಿರಿಯರಾದಂತಹ ಡಾಕ್ಟರ್ ಕೆ ಮಂಜು ಸರ್ ಅವರು, ರಮೇಶ್ ಯಾದವ್ ಸರ್ ಅವರು ಹಾಗೂ ಚಂದ್ರು ಸರ್ ಅವರು, ಹಾಗೆ ನಮ್ಮ ಚಿತ್ರದ ಸಾಹಸ ನಿರ್ದೇಶಕರಾದಂತಹ ಡಿಫ್ರೆಂಟ್ ಅನೀಶ್ ಸರ್ ಅವರು, ಹಾಗೆ ಅರವಿಂದ್ ಸರ್ ಅವರು, ನಮ್ಮ ಮ್ಯೂಸಿಕ್ ಮಾಡ್ತಿರುವಂತಹ ಸ್ವಾಮಿನಾಥನ್ ಅವರು, ಹಾಗೆ ನಮ್ಮ ಪುನೀತ್ ತಾರಿ ಅವರು ಇಲ್ಲಿ ಮುಂದೆ, ಓಕೆ ಪುನೀತ್ ತಾರಿ ಅವರು, ಹಾಗೆ ಚಿತ್ರದ ಎಲ್ಲ ತಂಡದವರು ಎಲ್ರಿಗೂ ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೀನಿ. ಓಕೆ, ಮೊದಲನೇದಾಗಿ ನಾನು ಆಗಲೇ ನಮ್ಮ ಆ್ಯಂಕರ್ ಅವರು ಪರಿಚಯ ಮಾಡಿದ ಹಾಗೆ ನಮ್ಮ ಟೈಟ್ಲ್ ಲಾಂಚ್ ಮಾಡಿಕೊಟ್ಟಂತಹ ಎಲ್ಲರಿಗೂ, ಹಿರಿಯರಿಗೂ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೀನಿ. ಇವತ್ತು ಈ Maddane ಏನು ಶೀರ್ಷಿಕೆಯಲ್ಲಿ ಇಟ್ಟು ನಾವು ಲಾಂಚ್ ಮಾಡಿದ್ದೀವಿ, ಇದು ನಮ್ಮ ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ನ ಮೊದಲನೇ ಪ್ರಾಡಕ್ಟ್ ಅಂತ ಬರ್ ಅನ್ಕೊಂಡಿದ್ದೀನಿ ನಾನು. ಇನ್ನು ಮುಂದೆ ಇನ್ನು ಹಲವಾರು ಪ್ರಾಡಕ್ಟ್ ಬರೋದಿದೆ, ಪ್ರಾಜೆಕ್ಟ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಚಿತ್ರದ ಬಗ್ಗೆ ಹೇಳೋದಾದ್ರೆ, ಆ, ಇದು ಬೇಸಿಕಲಿ ಚಿಕ್ಕಮಗಳೂರು ಬೆಲ್ಟ್ನಲ್ಲಿ ನಡೆಯುವಂತಹ ಹಳ್ಳಿ ಮತ್ತು ಕಾಡಿಗೆ ಸ ನಂಟುಕೊಂಡಿರುವಂತಹ ಒಂದು ಸಣ್ಣ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಕತೆ. ಇದು ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರಗಳನ್ನ ತಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದು ನನಗೆ ಬಹಳ ದಿವಸದಿಂದ ನನ್ನ ಮನಸ್ಸಲ್ಲಿತ್ತು. ಇದಕ್ಕೆ ಅಂತ ಒಂದಷ್ಟು ರಿಸರ್ಚ್ ವರ್ಕ್ ಮಾಡಿ, ಹೋಮ್ ವರ್ಕ್ ಮಾಡಿ, ಅಲ್ಲಿನ ವಾತಾವರಣ ಅರ್ಥ ಮಾಡಿಕೊಂಡು ಪರಿಸ್ಥಿತಿ ಹೇಗಿದೆ ಇವೆಲ್ಲವನ್ನ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಹೇಳಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಈ ಚಿತ್ರದ ನಾಯಕರಾಗಿ ನಮ್ಮ Nihalraj ಅವರನ್ನ ನಾವು ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ಲಾಂಚ್ ಮಾಡ್ತಾ ಇದ್ದೀವಿ. ಇವರು ಈಗಾಗಲೇ ಸುಮಾರು ಚಿತ್ರಗಳಲ್ಲಿ ಕಲಾವಿದರಾಗಿ ನಟಿಸ ನಟನೆ ಮಾಡಿದ್ದಾರೆ. ಥಿಯೇಟರ್ ಆರ್ಟಿಸ್ಟ್, ಮುಖ್ಯವಾಗಿ ನನಗೆ ಥಿಯೇಟರ್ ಆರ್ಟಿಸ್ಟ್ ಅಂದಾಗೆ ಅವರ ಸ್ಟ್ರೆಂತ್ ಗೊತ್ತಾಯ್ತು. ಹಾಗೆ ಬಹಳ ವರ್ಷದಿಂದ ನಮಗೆ ಪರಿಚಯ ಕೂಡ. ಅವರ ಹಾರ್ಡ್ ವರ್ಕ್ ಡೆಡಿಕೇಶನ್ ನಾವು ತೆರೆ ಮೇಲೆ ನೋಡೋದಿದೆ. ಹಾಗಾಗಿ ಈ ಚಿತ್ರದ ತಂಡಕ್ಕೆ ನಿರ್ಮಾಪಕರಾಗಿ ನನ್ನ ಶ್ರೀಮತಿಯವರು Ranjana m kumavath ಹಾಗೂ ಸಹ ನಿರ್ದೇಶಕರಾದಂತಹ Aruna reddy ಮೇಡಮ್ ಅವರಿದ್ದಾರೆ. ಜೊತೆಗೆ ಬಹಳಷ್ಟು ಟೆಕ್ನಿಕಲಿ ತಿಳ್ಕೊಂಡಿರುವಂತಹ ನಮ್ಮ D O P sir Vinod Bharathi sir ಇದ್ದಾರೆ. ಸಾಹಿತ್ಯಕ್ಕೆ ಇದೆ. ಎಲ್ಲ ಹಂತದಲ್ಲೂ ಉತ್ತಮವಾದಂತಹ ಟೆಕ್ನಿಷಿಯನ್ಗಳನ್ನ ಹಾಕೊಂಡು ಒಂದು ತಂಡ ಕಟ್ಕೊಂಡು ಈ ಪ್ರಾಜೆಕ್ಟ್ ನ ನಾವು ಲಾಂಚ್ ಮಾಡ್ತಾ ಇದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಇರಲಿ. ಹಾಗೂ ಕನ್ನಡದ ಎಲ್ಲ ಮಕ್ಕಳು, ಕನ್ನಡ ತಾಯಿಯ ಎಲ್ಲ ಮಕ್ಕಳು ಈ ಚಿತ್ರವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಏನಾದ್ರು ಪ್ರಶ್ನೆ ಇದೆಯಾ? ಇಲ್ಲ.
ಅಂದ್ರೆ ಕೇಳ್ಬೋದಾ?
ಹಾ ಸರ್, ಕೇಳಿ ಕೇಳಿ.
ಅಂದ್ರೆ ಈ ಅರಣ್ಯ ಪ್ರಾಣಿಗಳಂತಂದ್ರೆ ತುಂಬಾ ಇಷ್ಟನಾ? Maddane, ಪ್ಯಾಂಥರ್ಸು ಇಲ್ಲೇ ಇದೆ.
ಸರ್, ನನಗೆ ಆಕ್ಚುಲಿ ಪ್ಯಾಂಥರ್ ಅಂತ ನೈಂಟಿ ತ್ರೀ ಇಂದ ಕರೀತಾ ಇದ್ದಾರೆ. ನಾನು basically professional martial artist coach ಮತ್ತೆ martial arts player, international medalist. ನಾನು ಕರ್ನಾಟಕದಲ್ಲಿ ಹತ್ತು ಡಿಫ್ರೆಂಟ್ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಬ್ಲಾಕ್ ಬೆಲ್ಟ್ ಮಾಡಿರೋ ಫಸ್ಟ್ ಪರ್ಸನ್ ಫ್ರಮ್ ಕರ್ನಾಟಕ ನಾನು. ಇದರಲ್ಲಿ karate, taekwondo, kick boxing, Muay Thai, M M A, judo, jujutsu, hapkido, kendo train ಮಾಡಿದ್ದೀನಿ ನಾನು. ಕಳೆದ ಮೂವತ್ತು ವರ್ಷಗಳ ಅನುಭವ ಇದೆ. ಏಳು ಇಂಟರ್ನ್ಯಾಷನಲ್, ಹದಿನೇಳು ಸರಿ national champion, Karnataka state coach ನಾನು. ಹಾಗಾಗಿ ನನ್ನ ಸ್ಪೀಡ್ ನ ನಮ್ಮ ಕೋಚ್ ಪ್ಯಾಂಥರ್ ಅಂತ ಕರೀತಿದ್ರು. ಹಾಗೆ ಅದು ಬರ್ತಾ ಬರ್ತಾ ಪ್ಯಾಂಥರ್ Sathish kumar ಆಗಿದೆ. ಇವತ್ತು ಪ್ಯಾಂಥರ್ಸ್ ಕಾಂಬ್ಯಾಟ್ ಕ್ಲಬ್ ಅಂತ ನಮ್ಮ ಜಯನಗರದಲ್ಲಿ ಒಂದು ಐದು ಬ್ರಾಂಚ್ ಇದೆ. ಸೇಮ್ ಟೈಮ್ ಅಲ್ಲಿ ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ ನ ಅದೇ ಹೆಸರಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಇದು ನಮ್ಮ ಪುಣ್ಯ ಅಂತ ಅನ್ಕೊಂತೀವಿ ನಾವು.
ನಿರ್ದೇಶಕರು ಟೈಟಲ್ಸ್ನೆಲ್ಲ ಒಳ್ಳೆ ಹೋಟೆಲ್ ಮೆನು ಹೇಳ್ದ ಹೇಳ್ತಿದ್ದಾರೆ. ಕತೆ ಹೇಳ್ಬೇಕಾದ್ರೆ ಇದು ಚಿಕ್ಕಮಗಳೂರು ಭಾಗದ ಕತೆ ಅಂತ ಹೇಳಿಲ್ಲ, ಯಾಕಂದ್ರೆ ನಾನು ಚಿಕ್ಕಮಗಳೂರಲ್ಲಾಗಿರೋದ್ರಿಂದ ಅಲ್ಲಿ ಯಾವಾಗ್ಲೂ ಒಂದು ಆನೆ, ಮನುಷ್ಯರು, ಅರಣ್ಯ ಇಲಾಖೆ ಸಂಘರ್ಷ ಯಾವಾಗ್ಲೂ ಇದ್ದೇ ಇರುತ್ತೆ. ಆ Maddane ಸಿನಿಮಾಗೆ ಒಳ್ಳೇದಾಗ್ಲಿ, ಆಲ್ the very best. ಶೀಘ್ರದಲ್ಲೇ ಶೂಟಿಂಗ್ ಪ್ರಾರಂಭ ಆಗ್ಲಿ. ಡೈರೆಕ್ಟ್ ಆಗಿ ನಾನು ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಹತ್ರ ಹೋಗ್ತೀನಿ. ಆ ಸಾಹಸ ನಿರ್ದೇಶನ ಈ ಸಿನಿಮಾದ ಜವಾಬ್ದಾರಿಯನ್ನ ಹೊತ್ತಿದ್ದೀರಿ, ಹೇಗೆ ಅನಿಸ್ತಿದೆ ಸರ್? ಮೈಕ್ ಪಾಸ್ ಮಾಡ್ಬೋದಾ ಪ್ಲೀಸ್? ಅಲ್ಲೇ ಇದೆಯಾ? Okay, super.
Hello hello ಎಲ್ಲರಿಗೂ ನಮಸ್ತೆ. ಸತೀಶ್ ಸರು ನನಗೆ, Sathish kumar ಸರ್ ಬಾ ತುಂಬ ವರ್ಷದಿಂದ ನನಗೆ ಪರಿಚಯ.
ಅವರು ಯಾಕಂದರೆ ನಾನು ಮಾಡೋದು ಒಂದು ಸಾಹಸ ದೃಶ್ಯಗಳನ್ನೆಲ್ಲ ಪ್ರತಿ ಒಂದು ಸಿನಿಮಾದಲ್ಲೂ ನೋಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿ ಮಾಡ್ತೀರಾ ಮಾಸ್ಟರ್ ನೀವು, ನನ್ಗೆ ತುಂಬ ಇಷ್ಟ ಆಯಿತು. ದುನಿಯಾ ಆಗ್ಬೋದು, ಜೋಗಿ ಆಗ್ಬೋದು, ಜಾಕೆ ಆಗ್ಬೋದು, ಕೆಲವೊಂದು ಸಿನಿಮಾಗಳೆಲ್ಲ ನನ್ಗೆ ಹೇಳೋದು. ಮತ್ತು ಈ ಪಿಕ್ಚರ್ ತುಂಬ ನ್ಯಾಚುರಲ್ ಆಗಿರುತ್ತೆ ಫೈಟ್ಸು. ನಾನು ಆದಷ್ಟು ತುಂಬ ಬೇರೆ ಥರ ಡಿಫ್ರೆಂಟ್ ಕೊಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ. ಯಾಕಂದ್ರೆ Nihalraj ಅವರು ಅಂತ ಹೊಸ ಹೊಸ ಕಲಾವಿದರು ಬರಬೇಕು ಇಂಡಸ್ಟ್ರಿಯಲ್ಲಿ, ಒಳ್ಳೇದಾಗಬೇಕು ಅವ್ರಿಗೆ, ಒಳ್ಳೇದಾಗಲಿ ಎಲ್ಲರಿಗೂ. ತುಂಬ thanks.
Thank you master, ಧನ್ಯವಾದಗಳು. ಪುನೀತ್ ಆರ್ಯ ಅವ್ರನ್ನ ಮಾತನಾಡ್ಸೋಣ. ಚಿತ್ರದ ಹಾಡುಗಳನ್ನ ಅವರೇ ಬರೀತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಚಿತ್ರತಂಡಕ್ಕೆ
ಚೂರು ಜೋರಾಗಿ ಮಾತಾಡಿ ಸರ್.
ಮೊದಲಿಗೆ ಚಿತ್ರತಂಡಕ್ಕೆ ಶುಭಾಶಯಗಳು. ಈ ಸಿನಿಮಾದಲ್ಲಿ ನಾನು ಸಾಹಿತಿಯಾಗಿ ಕೆಲಸ ಮಾಡ್ತೇನೆ, ಬಟ್ ಅಲ್ಲದೆ ನನಗೂ ಸತೀಶ್ ಅವ್ರಿಗೂ ತುಂಬಾ ಒಡನಾಟ ಇದೆ. ಕಥೆನೂ ಕೂಡ ಕೇಳಿದೀನಿ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈಗ ಅವ್ರು ಹೇಳ್ದಂಗೆ ಅವ್ರ ಪ್ರಕಾರ ಆಕ್ಷನ್ಗಳೆಲ್ಲ ಬೇರೆ ಬೇರೆ ಏನೋ ಹೇಳಿದ್ರು. ಫಸ್ಟ್ ಟೈಮು ಸಿನಿಮಾ ಆಕ್ಷನ್ ಕಟ್ಟಕ್ಕೆ ಬಂದಿದ್ದಾರೆ ಡೈರೆಕ್ಷನ್ಗೆ. ಇದರಲ್ಲಿ ಹೆಂಗೆ ಒಂದು ಅವಾರ್ಡ್ಗಳು ಆ ಥರದ್ದೆಲ್ಲ ಅಚೀವ್ಮೆಂಟ್ ಆಗಿದೆಯೋ, ಸಿನಿಮಾದಲ್ಲೂ ಕೂಡ ಆ ಥರದೊಂದು ಆಕ್ಷನ್ ಕಟ್ಗೆ ಒಳ್ಳೆ ಪ್ರಶಂಸೆ ಸಿಗ್ಲಿ ಅಂತ ಹೇಳ್ತೀನಿ. ಮತ್ತೆ ಹೊಸ ಹೀರೋ ಇದ್ದಾರೆ ನಿಹಾಲ್ ಅಂತ, ಅವ್ರಿಗೂ ಆಲ್ the best, ಒಳ್ಳೇದಾಗ್ಲಿ. ನಮ್ಮಲ್ಲಿ ಇರುವಂತ ಚಿತ್ರರಂಗದ ನಿರ್ದೇಶಕರಾಗ್ಲಿ ಅಥವಾ ನಾಯಕರ ಕೊರತೆಗಳನ್ನ ಇಬ್ರು ನೀಗಿಸ್ಲಿ ಅನ್ನೋ ಥರದನ್ನ ನಾನು ಹೇಳ್ತೀನಿ. Thank you.
ಧನ್ಯವಾದಗಳು Puneeth sir, thank you so much, all the very best ನಿಮ್ಗೆ. ಚಿತ್ರಕ್ಕೆ ಸಾಹಿತ್ಯ ಸಂಭಾಷಣೆ ಬರ್ದಿದ್ದಾರೆ ಅಂದ್ರೆ ಇಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, very young music director Swaminathan R K. Already ನಾವು ನೋಡಿದ್ವಿ ಬಿ ಜಿ ಎಂ ಎಲ್ಲ. ಸೊ ಹೇಗೆ ಅನಿಸ್ತಾ ಇದೆ Maddane ಸಿನಿಮಾ ಬಗ್ಗೆ ತಮ್ಮ ಮಾತು?
ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಹಿರಿಯರಿಗೂ ನಮಸ್ಕಾರ. ನಾನು ಈ ಹಿಂದೆ ತೂತು ಮಡಿಕೆ ಮತ್ತೆ ಮಾಂಗ್ದೆಂಗ್, ಮಾರಿಗೆ ದಾರಿ, ಆಡೆ ನಮ್ಗಾಡು ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನ ನಿರ್ದೇ- ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಈಗ ಮದ್ದಾನೆಗೂ ಮಾಡ್ತಾ ಇದ್ದೀನಿ. ಸತೀಶ್ ಸರ್ ನನ್ನ ಮಾರ್ಷಲ್ ಆರ್ಟ್ಸ್ ಗುರುಗಳು. ಒಂದು ಹನ್ನೆರಡು ವರ್ಷದಿಂದ ಅವ್ರ ಹತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಅವರ ಸಿನಿಮಾ ಪ್ಯಾಷನ್ನು ತುಂಬಾ ಹಿಂದೆ ಹೋಗುತ್ತೆ. ಅವರು ತುಂಬಾ ಆಸೆ ಇಟ್ಕೊಂಡು, ಕನಸಿಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಹಾಗೆ ನಿಹಾಲ್ ಅವರು ಕೂಡ, ಅವರು ನಮ್ಮ ಜೊತೆ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ನಿಹಾಲ್ ಅವ್ರಿಗೆ, ಸತೀಶ್ ಅವ್ರಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
Thank you, ಧನ್ಯವಾದಗಳು. ಅರವಿಂದ್ ಸರ್, ಅಚಾನಕ್ ಆಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗಿಯಾಗಿದ್ದೀರಿ. ಆ, ತಾವು ಕೂಡ ಮೋಷನ್ ಪೋಸ್ಟರ್ ನೋಡಿದ್ರಿ ಅನ್ಸುತ್ತೆ. ಈ ಟೈಟಲ್ ಬಗ್ಗೆ ಏನ್ ಅನಿಸ್ತಿದೆ?
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಅಚಾನಕ್ಕಾಗಿ ಏನು ಬಂದಿಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಅದರ ಪಾತ್ರ ಏನು ಅನ್ನೋದು ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಒಟ್ಟಾರೆಯಾಗಿ ಕಳೆದ ಒಂದಷ್ಟು ತಿಂಗಳುಗಳ ಕಾಲ ಕಾಲ ಕನ್ನಡ ಸಿನಿಮಾಗಳಿಗೆ ಏನೋ ಒಂಥರ ಆ, ಕೆಟ್ಟದಾಗಿತ್ತು ಅಂತ ಅನ್ಕೋಣ. ಆದರೆ ಮೊನ್ನೆ ಭೀಮಾ ರಿಲೀಸ್ ಆದಮೇಲೆ ಮತ್ತೆ ಆಡಿಯನ್ಸ್ ಎಲ್ಲ ಗರಿಗೆದ್ರುಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರಲ್ಲ, ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ. ಸುಳ್ಳದು. ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ. ಸಕ್ಸಸ್ ಆದರೆ ಮತ್ತಷ್ಟು ಸಿನಿಮಾಗಳನ್ನ ನಾವು ಇಂಡಸ್ಟ್ರಿಗೆ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ Maddane ಕೂಡ ಅದೇ ನಿಟ್ಟಿನಲ್ಲಿ, ಅದೇ ದಾರಿಯಲ್ಲಿ ಸಾಗಲಿ, ಆನೆ ನಡ್ತಿದ್ದೆ ದಾರಿ ಆಗಲಿ ಅಂತ ಈ ಟೀಮ್ಗೆ ನಾನು ಮತ್ತೊಮ್ಮೆ ವಿಶ್ ಮಾಡ್ತೀನಿ. All the best to the team.
ಧನ್ಯವಾದಗಳು ತಮಗೂ ಕೂಡ. ಚಂದ್ರ ಸರ್ನ ಮಾತನಾಡ್ಸೋಣ. ಆಕ್ಚುಲಿ ಮುಹೂರ್ತ ಎಲ್ಲ ಆದ್ಮೇಲೆ ಲೇಟ್ ಆಗಿ ಬಂದಿದ್ದೀರಾ, ಲೇಟ್ ಎಂಟ್ರಿ, Maddane ಬಗ್ಗೆ ಏನ್ ಹೇಳ್ತೀರಿ? ಹಾ,
ಬೆಳಗ್ಗೆ ಬಂದು ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋದೆ. Maddane Maddane ಒಂದು ಹುಡುಗನ ನೋಡ್ತೀನಿ, ತುಂಬ ಯಾರಿಗೂ ಗೊತ್ತಿಲ್ಲ ವಿಷಯ, ಅವನಿಗೆ ಗೊತ್ತು. ನಾನು ನಮ್ಮ ಅಪ್ಪು ಬಾಸ್ ಹತ್ರ ಒಂದ್ಸರಿ ಕರ್ಕೊಂಡೋಗಿದ್ದೆ ಏನೋ ವಿಷಯಕ್ಕೆ. ಆವಾಗ ಅವ್ರ ಬ್ಯಾನರಲ್ಲಿ ಇವನ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದರು. ಅವಾಗ ಇವನು ಇದೆಲ್ಲ ಕಳಿಸು ಅಂತ ಫೋಟೋಸ್ ಇವನೇ ಕಳಿಸ್ದ, ಪ್ರೊಫೈಲ್ ಎಲ್ಲ ಕಳಿಸು ಅಂತ. ಏನಪ್ಪ ಅಷ್ಟರಲ್ಲಿ ಕಳಿಸಿದ್ದ. ಅವನ ಅದೃಷ್ಟ ಅಲ್ಲಾಗಬೇಕಾಗಿತ್ತು ಇಂಟ್ರೊಡ್ಯೂಸನ್ನು. ಏನೋ ಮಾಡಿ ಆಗ್ತಾವನೆ. ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಬಾಸ್ ಆಶೀರ್ವಾದ ಅವನಿಗಿದೆ. ಒಂದು ದೊಡ್ಡ ಹಿಟ್ಟಾಗಲಿ, ದೊಡ್ಡ ಹೀರೋ ಆಗಿ ಬೆಳೀಲಿ. ಸುಮಾರು ಜನ ಮನು ಎಲ್ಲ ನೋಡಿದ್ರ, ನಾನು ಕೆಲವು ಹೀರೋಗಳ ಜೊತೆ ಇದ್ದಾಗೆಲ್ಲ ಹೀರೋಗಳು ಆದರು ಸುಮಾರು ಜನ. ಹಂಗೆ ಅದೇ ರೀತಿ ಇವನು ದೊಡ್ಡ ದೊಡ್ಡ ಹೀರೋ ಆಗಿ, ಏನು ಚಂದ್ರಣ್ಣ ನೋಡಿ ಏನಲ್ಲೋ ಚಂದ್ರು ಅನ್ಲಿ, ಗಾಂಧಿನಗರ ಏನು ಮಾಡೋಕ್ಕಾಗಲ್ಲ, ಇರಲಿ, ನಡೀತದೆ, ಅದನ್ನ ನೋಡ್ಕೊಂಡು ಹೋಗೋಣ. ನಾನು ಸಿಕ್ಕಾಪಟ್ಟೆ ಆಸ್ತಿ ಎಲ್ಲ ಮಾರಿ ಬಂದು ಪಿಕ್ಚರ್ ಮಾಡಿದ್ದೀನಿ, ಪ್ರೊಡ್ಯೂಸರ್ ಅನ್ಸ್ಕೊಂಡು ಇರಲಿ, ಸಿಕ್ಕಾಪಟ್ಟೆ ಜಮೀನು ಹಂಗೇನೆ, ನೀನು ಜಮೀನು ಗಿಮೀನು ಮಾರಕೋಬೇಡ, ಹುಷಾರಾಗಿ ಸಿನಿಮಾ ಮಾಡಿ ದೇವ್ರು ಒಳ್ಳೇದು ಮಾಡಲಿ. ಆ ಬಂಡೆ ಕಾಳಮ್ಮ ದೇವ್ರು ಒಳ್ಳೇದು ಮಾಡಲಿ, ದೊಡ್ಡ ಹಿಟ್ಟಾಗಲಿ ಸರ್. ಏನಂತಾರೆ ವೆಂಕಟೇಶ್? ಹ್ಞೂ, ಓಕೆ, ಬರ್ತೀನಿ.
thank you, thank you Chandra sir, ಧನ್ಯವಾದಗಳು. ವಿನೋದ್ ಭಾರತಿ ಸರ್ ಇದರ ನಮ್ಮ D O P sir, please sir. ಇಲ್ಲ, ಓಕೆ, ನಮ್ಮ ಚಿತ್ರದ D O P Vinod Bharathi sir, sir ತಮ್ಮ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. Maddane ಸಿನಿಮಾ ಸಕ್ಸಸ್ ಆಗಲಿ. ಸತೀಶ್ ಅವರು ಸರ್ ಒಂದು ಮುಂಚೆಯಿಂದ ನನಗೆ ಪರಿಚಯ. ನಿಜಾಲು ನಮ್ಮ ವಿಷ್ಣುಪ್ರಿಯಿಂದ ತುಂಬ ಪರಿಚಯ ನನಗೆ. ಒಳ್ಳೆ ನಟ. ನನ್ನ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಅವರು, ಆ್ಯಕ್ಟ್ ಮಾಡಿಸಿದ್ದೀನಿ. ಇದು ಒಳ್ಳೆ ಕತೆ. ಚಿಕ್ಕಮಗಳೂರು ಬೆಲ್ಟಲ್ಲಿ ಒಂದು ಕಾಡು ಮಧ್ಯದಲ್ಲಿ ನಡೆಯೋ ಒಂದು ಕತೆ, ಚೆನ್ನಾಗಿದೆ. ಅವ್ರೇನೋ ನಾನು ಒಳ್ಳೆದಾಗಿ ಗ್ರೀನ್ ಎಲ್ಲ ಚೆನ್ನಾಗಿ ತೋರಿಸ್ತೀನಿ ಅಂತ ನನ್ನ ಮಾಡಿದ್ದಾರೆ. ಸಿನಿಮಾಟೋಗ್ರಾಫರ್ ಆಗಿ ಮಾಡಿಕೊಡ್ತೀನಿ. Thank you.
Thank you Vinod sir, ಧನ್ಯವಾದಗಳು. ನಮ್ಮ ಚಿತ್ರದ ನಿರ್ಮಾಪಕಿ ರಂಜನಾ ಮೇಡಮ್ ಇದ್ದಾರೆ ಆಕ್ಚುಲಿ, ಸೊ ಅವ್ರನ್ನ ಒಂದೆರಡು ಮಾತನಾಡ್ಸೋಣ ಅಂತ. ಬನ್ನಿ ಬನ್ನಿ. Okay okay
First of all ಎಲ್ರಿಗೂ ನಮಸ್ಕಾರ. ಮತ್ತು ನನ್ನ ಹೆಸರು ರಂಜನಾ, ಆ್ಯಕ್ಚುಲಿ Sathish kumar ಅವರ ಮಿಸ್ಸಸ್ಸು. ಇಲ್ಲಿ ನಾನು ಪ್ರೊಡ್ಯೂಸರ್, ಅವರು ಪ್ರೊಡ್ಯೂಸರ್, ನಾನು ಡೈರೆಕ್ಟರ್, ಅವರು ಡೈರೆಕ್ಟರ್ ಅಂತಲ್ಲ, ಇದು ನಮ್ಮ ಮೂವಿ. ಸೊ ನಾವಿಬ್ಬರು ಪ್ರೊಡ್ಯೂಸರ್ಸ್. ಇದಕ್ಕೆ ಹೆಸರು ಮಾತ್ರ ರಂಜನಾ ಅಂತ ಪ್ರೊಡ್ಯೂಸರ್ ಅಂತ ಮೆನ್ಷನ್ ಮಾಡಿರೋದು. ಏನೇ ಇರಲಿ, ಎಲ್ರದ್ದು ಆಶೀರ್ವಾದ ನಮ್ಮ ಮೇಲಿರಲಿ, ಒಳ್ಳೇದಾಗಲಿ ಅಷ್ಟೇ. Thank you.
thank you madam, thank you so much, all the very best. ನಮ್ಮ ಹೀರೋ ಮಾತನಾಡ್ಸೋಣ, Nihalraj ಅವ್ರನ್ನ. ಪೂರ್ಣ ಪ್ರಮಾಣದ ನಾಯಕನಾಗಿ Maddane ಮೂಲಕ ಚಿತ್ರರಂಗದಲ್ಲಿ ಕಾಣಿಸ್ಕೊತಿದ್ದಾರೆ. ಈಗ ಆಲ್ರೆಡಿ ನಾವು ಅವ್ರನ್ನ ರಾಣಾದಲ್ಲಿ ನೋಡಿದೀವಿ, ಜೊತೆಗೆ ರಿಲೀಸ್ ರೆಡಿ ಇರುವಂತಹ ವಿಷ್ಣುಪ್ರಿಯಾದಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. Maddane ಒಂದ್ ರೀತಿ ಸ್ಪೆಷಲ್ ಸಿನಿಮಾ, ತಾಯಿ ಆಶೀರ್ವಾದ ಪಡ್ಕೊಂಡು ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ಮೊದಲನೇದಾಗಿ ತಾಯಿ ಸನ್ನಿಧಿಯಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಹಾಗೂ ನನ್ನ ಫಸ್ಟ್ ಲುಕ್ ಲಾಂಚ್ ಆಗಿದೆ. ಅದಕ್ಕೆ ನಾನು ತುಂಬ ಖುಷಿ ಆಗ್ತಿದೆ, ಆ ದೇವ್ರ ಸನ್ನಿಧಿಯಲ್ಲಿ ಆಗಿರೋದು. ಅದರೊಟ್ಟಿಗೆ ನಮ್ಮ ಕೆ ಮಂಜು ಸರ್ ವಿಷ್ಣುಪ್ರಿಯಾದಲ್ಲಿ ಒಂದು ಒಳ್ಳೆ ಸೂಪರ್ ಆಗಿರೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿಸಿ ನನ್ನ ನನ್ನ ಇಂಡಸ್ಟ್ರಿ ಕರ್ಕೊಂಡು ಬಂದಿದ್ದಾರೆ. ಅವರು ಅವರು thanks ಹೇಳ್ತೀನಿ ನನ್ನ ಇಂಡಸ್ಟ್ರಿ ಕರ್ಕೊಂಡ್ ಬಂದಿರೋದಕ್ಕೆ. ರಮೇಶ್ ಸರ್ ನಂಗೆ ಸಪೋರ್ಟ್ ಮಾಡ್ಬೇಕಂತ ಡೇ ಒನ್ ಇಂದ ನಿಂತಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ. ಸೇಮ್ ಟೈಮ್ ಡಿಫ್ರೆಂಟ್ ಆನಿಮಲ್ಸ್ ನಾನು ಪರಿಚಯ ಆದಾಗಿಂದ ನಿನ್ ಕೈಲಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ನನ್ನ ಜೊತೆ ನಿಂತಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ಪುನೀತ್ ಸರ್, ಪುನೀತ್ ಅವರೇ ಸರ್, ದೊಡ್ಡ ದೊಡ್ಡ ಸಿನಿಮಾಗೆ ಸಾಂಗ್ ರೈಟ್ ಬರ್ದಿರೋಂಥ ಪುನೀತ್ ಸರ್ ಅವರು ಅಷ್ಟೇ. ನಾನು ಸರ್ ನಮ್ಮ ಸಿನಿಮಾಗೆ ಒಂದು ಒಂದು ಆಲ್ಬಮ್ ಹಿಟ್ ಮಾಡಬೇಕು ಅಂತ ಹೇಳಿದೆ, ಒಂದೆರಡಲ್ಲ ನಾಲ್ಕು ಸಾಂಗು ನಿಮ್ಗೆ ಆಲ್ಬಮ್ ಹಿಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ನನಗೆ. Thank you sir. ಅದೆಲ್ಲ ಆದಮೇಲೆ ಈ ಹೊಸಬನ್ನ ಲಾಂಚ್ ಮಾಡೋ ಟೈಮಲ್ಲಿ ಎಲ್ಲರಿಗೂ ಬೇಕಾಗಿರೋಂಥ ಸಪೋರ್ಟು, ಮೀಡಿಯಾ ಸಪೋರ್ಟು, ನೀವು ಬಂದಿದ್ದೀರ ನನಗೆ ಸಪೋರ್ಟ್ ಮಾಡೋದಕ್ಕೆ. ತಾಯಿ ಆಸ್ಥಾನದಲ್ಲಿ ನಿಮ್ಮೊಟ್ಟಿಗೆ ನನ್ನ ಮೋಷನ್ ಪೋಸ್ಟರ್ ರಿಲೀಸ್ ಮಾಡ್ತಾ ನಂಗೆ ತುಂಬ ಹೆಮ್ಮೆ ಅನ್ಸುತ್ತೆ. ಸಿನಿಮಾ ಕತೆ ಬಗ್ಗೆ ಎಲ್ಲ ಹೇಳಿದ್ದಾರೆ, ಆದರೆ ನಾನೇನಾದ್ರು ಒಂದು ಹೇಳಬೇಕು ಅಂದರೆ ನನ್ನ ಪರ್ಸ್ನಲ್ ಆಗಿ ಸಿನಿಮಾ ಮಾಡಬೇಕು ಅನ್ನೋ ತುಂಬ ವರ್ಷದಿಂದ ಕನಸಿದೆ. ಸುಮ್ಮನೆ ಬಂದ್ ಮಾಡ್ಬಿಡೋಣ ಹೋಗ್ಬಿಡೋಣ ಅನ್ನೋ ಥರ ಬಂದಿಲ್ಲ, ಮಾಡೇ ಮಾಡ್ತೀನಿ, ಕೊಟ್ಟೆ ಕೊಡ್ತೀನಿ ಸಿನಿಮಾ ಅಂತಾನೆ ಬಂದಿರೋದು. ಹಿಟ್ ಮಾಡೇ ಮಾಡ್ತೀವಿ, ಆ ಥರನೇ ಬಂದಿದ್ದೀನಿ. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಒಳ್ಳೆ ಸಿನಿಮಾ ಅಂತೂ ಬಂದೇ ಬರುತ್ತೆ. Thank you.
Sir ಏನಾದ್ರು ಪ್ರಶ್ನೆ ಇದೆಯಾ? ಓಕೆ, ಹಾ ಓಕೆ. ನಿಹಾಲ್ ಅವ್ರಿಗೆ ಆಲ್ the very best, ಒಳ್ಳೇದಾಗ್ಲಿ ಸಿನಿಮಾ. ರಮೇಶ್ ಸರ್ನ ಮಾತನಾಡ್ಸೋಣ. ಸರ್ ಮೈಕ್ ಒಂಚೂರು ಆನ್ ಮಾಡೋರು ಮಾತಾಡಿ sir.
Maddane ಟೀಮ್ಗೆ ಆಲ್ the very best. ಯಾವಾಗ ಜೊತೆ ಇರ್ತೀನಿ ನಾನು.
Okay, shortest speech of the decade ಇದು. Thank you sir, thank you so much. K Manju sir, ತಮ್ಮ ಹುಡುಗ ಏನ್ ಅನಿಸ್ತಾ ಇದೆ Maddane ಸಿನಿಮಾ ಬಗ್ಗೆ ತಮ್ಮ ಮಾತು?
ಎಲ್ರಿಗೂ ನಮಸ್ಕಾರ.
Maddane ಇವತ್ತು ಮೋಷನ್ ಪಿಕ್ಚರ್ ನೋಡಿದಾಗ ತುಂಬ ಖುಷಿ ಆಯಿತು. ನಮ್ಮ ನಿರ್ದೇಶಕರು ಸತೀಶ್ ಮಾಸ್ಟ್ರು ತುಂಬ ಒಳ್ಳೆಯವರು, ಪ್ರತಿಯೊಂದು ವಿಷಯದಲ್ಲೂ ಬಂದು ಕೇಳ್ತಾರೆ. ನಾನು ಪ್ರತಿಯೊಂದು ಕೇಳಬೇಕಾದ್ರೂ ಒಂದು ಎಚ್ಚರಿಕೆಯಿಂದ ಹೇಳ್ತೀನಿ, ಹುಷಾರ ಮಾಡಿ ಮಾಸ್ಟ್ರೇ, ಎಚ್ಚರಿಕೆಯಿಂದ ಮಾಡಿ, ಏನಾದ್ರು ಸಲಹೆ ನಂದಿದ್ದರೆ ಕೇಳಿ ಅಂತ ಹೇಳಿದ್ದೀನಿ. ಅವ್ರು ಯಾವಾಗಲೂ ಅವ್ರ ಬೆನ್ನಿಂದ ಇರ್ತಿರ್ತೀನಿ. ನಮ್ಮ ನಿಹಾಲು ರಂಗಭೂಮಿ ಕಲಾವಿದ, ಒಳ್ಳೆ ಆರ್ಟಿಸ್ಟು. ನಮ್ಮ ಚಿತ್ರದಲ್ಲಿ ವಿಷ್ಣುಪ್ರಿಯ ಸಿನಿಮಾದಲ್ಲಿ ಮೇಜರ್ ಪಾತ್ರ ಮಾಡೋನೆ. ಆ ಸಿನಿಮಾ ರಿಲೀಸ್ ಆದರೆ ಅವ್ನಿಗೆ ಒಳ್ಳೆ ಹೆಸರು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್, ಎರಡನೇ ಮಾತಿಲ್ಲ. ಇವತ್ತಿನ ಚಿತ್ರರಂಗದ ತುಂಬ ತುಂಬ ಸಿನಿಮಾಗಳು ಬರ್ತಾ ಇದೆ, ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಆದರೆ ತಲುಪ್ತಾ ಇಲ್ಲ ಜನಗಳಿಗೆ. ಮಾಸ್ಟ್ರು ನಿಧಾನಕ್ಕೆ ಯೋಚನೆ ಮಾಡಿ ಎಲ್ಲ ಟೆಕ್ನಿಷಿಯನ್ಗೂ ನಾನು ಅದೇ ಹೇಳಿದ್ದೀನಿ, ಸಂಬಳಗಳು ಕೊಟ್ಕೊಳ್ಳಿ, ಯಾರಿಗೂ ಅವ್ರವ್ರ ಪೇಮೆಂಟ್ ಕೊಡೋಕೆ ಹೋಗ್ಬೇಡಿ, ನೀವು ಹುಷಾರಾಗಿರ್ರಿ, ಚಿತ್ರರಂಗ ಉಳಿಬೇಕು, ಹೊಸೂರು ಬರಬೇಕು, ಸಿನಿಮಾ ಚೆನ್ನಾಗಾಗಬೇಕು ಅಂತ ನನ್ನ ಆಸೆ. ಯಾಕೆಂದರೆ ಒಬ್ಬ ನಿರ್ಮಾಪಕ ಒಬ್ಬನೇ ಕೊನೆಗೆ ಜವಾಬ್ದಾರಿ ತಗ್ತಾನೆ, ಇನ್ನೆಲ್ಲರೂ ಅವ್ರವ್ರ ಸೇಫ್ಟಿ ನೋಡ್ಕೊಳ್ತಾರೆ. ನಾನು ಮಾಸ್ಟ್ರಿಗೆ ಪದೇ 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 ಹೇಳಿದ್ದೀನಿ, ಸಿನಿಮಾಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ, ಯೋಚನೆ ಮಾಡಿ, ಎಲ್ಲದಕ್ಕೂ ಒಂದು ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಮಾಡ್ಕೊಂಡು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ಇಡೀ ಟೀಮ್ ಚೆನ್ನಾಗಿದೆ, ಒಳ್ಳೇದಾಗಲಿ, ಅವರಿಂದ ನಾವು ಅಲ್ಲಿ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಯಿ ಆಶೀರ್ವಾದ, ಒಳ್ಳೊಳ್ಳೆ ಸಿನಿಮಾಗಳು ಪೂಜೆ ಆಗಿದೆ, ಒಳ್ಳೊಳ್ಳೆ ಹಿಟ್ಟಾಗಿದೆ. ಏನು ನಿಹಾಲು ಕಾನ್ಫಿಡೆನ್ಸ್ ಇಟ್ಟಿದ್ರೆ ಈ ಸಿನಿಮಾ ಹಿಟ್ಟಾಗಲಿ ಅಂತಲೇ ನಾನು ಆ ತಾಯಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಅವನು ನಮ್ಮ ಹುಡುಗ ಅಲ್ಲ, ಅವನೊಬ್ಬ ಕಲಾವಿದ. ಎಂತೆಂಥವ್ರು ನಮ್ಮ ನಮ್ಮನ್ನು ಬಿಟ್ಟು ನಮ್ಮನ್ನೆಲ್ಲ ಇದು ಮಾಡ್ಬಿಡ್ತಾರೆ. ಎಲ್ಲರೂ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಎಲ್ಲರೂ ಪ್ರೊಡ್ಯೂಸರ್ ಆಗಲಿ, ನಾನು ಹೇಳ್ತೀನಿ, ಪ್ರೊಡ್ಯೂಸರ್ ಆಗಿ ಎಲ್ಲ ಬೆಳೆದು ಎಲ್ಲರೂ ಒಂದೊಂದು ಒಳ್ಳೆ ಸಹಾಯ ಮಾಡಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ನಮ್ಮ ಬಂಡಿ ಮಕ್ಕಳ ತಾಯಿಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗಲಿ. Maddane ಚಿತ್ರ.
Thank you so much Manju sir. ಹೊಸಬರ ತಂಡದ ಮೇಲೆ ನಿಮ್ಮ ಆಶೀರ್ವಾದ, ಹಾರೈಕೆ, ವಿಶಸ್ ಯಾವಾಗ್ಲೂ ಇರಲಿ. Panthers Creative Cinemas YouTube channel ನಲ್ಲಿ ಚಿತ್ರದ ಮೋಷನ್ ಪೋಸ್ಟರ್.
ಸರ್, ಮೊದಲನೇದಾಗಿ ನಾನೊಬ್ಬ ಕನ್ನಡ ಆಡಿಯನ್ಸ್ ಸರ್. ಕಳೆದ ಮೂವತ್ತು ವರ್ಷಗಳಿಂದ ನಾನು ಸಿನಿಮಾ ನೋಡ್ತಾ ಬಂದಿದ್ದೀನಿ. ಆಡಿಯನ್ಸ್ ಆಗಿ ನೋಡ್ ಬಂದಂತಹ ದಾರಿಲಿ ನನಗೂ ಒಂದು ಸಿನಿಮಾ ಮಾಡ್ಬೇಕನ್ನಿಸ್ತು. ಈಗ ಆಡಿಯನ್ಸ್ಗಳಿಗಾಗಿ ಒಂದು ಅದ್ಭುತವಾದ ಸಿನಿಮಾ ಮಾಡ್ಬೇಕಂತ ನಿರ್ಧಾರ ಮಾಡಿ ಈ ಸಿನಿಮಾಗೆ ಬಂದಿದ್ದೀನಿ ಸರ್.
ಏನ್ ಪ್ರಿಪ್ರೇಷನ್ಸ್ ಏನ್ ಮಾಡ್ಕೊಂಡಿದ್ದೀರಿ?
ಸರ್, ನಾನು ಈ ಸಿನಿಮಾ ರಂಗಕ್ಕೆ ಬರಕ್ ಮುಂಚೆ ನಾನು ಪ್ರೊಫೆಷನಲ್ ಮಾರ್ಷಲ್ ಆರ್ಟಿಸ್ಟ್ ಆಗಿದ್ದೆ. ಆರ್ಟಿಸ್ಟ್ ಆಗಿದ್ದಾಗ ನಾನು ಸಿನಿಮಾ ಸ್ಟಂಟ್ ಕೊರಿಯೋಗ್ರಾಫರ್ ಆಗ್ಬೇಕಂತ ತುಂಬಾ ಕನಸಿಟ್ಟುಕೊಂಡಿದ್ದು. ಸುಮಾರಷ್ಟು ತ- ತಯಾರಿನೂ ಮಾಡಿದ್ದೆ ನಾನು. ಕಾರಣಾಂತರಗಳಿಂದ ಅಲ್ಲಾಗ್ಲಿಲ್ಲ. ಬಟ್ ನಾನು ಈ ಸಿನಿಮಾ ಇಂಡಸ್ಟ್ರಿಗೆ ಬರಲೇಬೇಕು ಅಂತ ನಿರ್ಧಾರ ಮಾಡಿದಾಗ ನಾನು ನಿರ್ದೇಶಕನಾಗಿ ಬರ್ತೀನಿ ಅಂತ ಡಿಸೈಡ್ ಮಾಡಿದೆ. ಆಗ ನಾನು ಎಲ್ ವಿ ಪ್ರಸಾದ್ ಇಂದ ಚೆನ್ನೈ ಮತ್ತೆ ಬೆಂಗಳೂರು ಕ್ಯಾಂಪಸ್ ಇಂದ ನಾನು ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ಮಾಡ್ಕೊಂಡಿದ್ದೀನಿ. ನನ್ನ qualification actually M A B Ed M Phil P H D ಮಾಡ್ತಾ ಇದ್ದೀನಿ. ಈಗ ಮೈಸೂರು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೆಕ್ನಿಕಲಿ ಸಿನಿಮಾ ಬಗ್ಗೆ ತಿಳ್ಕೊಬೇಕನ್ನೋ ಉದ್ದೇಶದಿಂದ diploma in film making course ಮುಗಿಸ್ಕೊಂಡು ಬಂದು ಸ- ಸಣ್ಣ ಸಣ್ಣದಾಗಿ ಅದ್ರ ಡಿಟೇಲಿಂಗ್ ಬಗ್ಗೆ ಹೋಮ್ವರ್ಕ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಬಂದದ್ದು ಸರ್ ಇದು.
ಅಷ್ಟೇನಾ?
ಸರ್, ಥಾಟ್ ಅಂದಾಗ ನನಗನ್ಸಿದ್ದು, ನಾನು ಹೀಗೆ ಕಾಂಪಿಟೇಷನ್ ಅಂತ ಹೋಗಿದ್ದೆ ಚಿಕ್ಕಮಗಳೂರು ಕಡೆ. ಆ ವಾತಾವರಣನ ನಾನು ನೋಡಿದೆ. ನಾನು ಆಕ್ಚುಲಿ ತುಂಬಾ ಹತ್ರದಿಂದ ಸೂಕ್ಷ್ಮವಾಗಿ ನೋಡಿದೆ. ನಾನು ಸಾಹಿತ್ಯದ ವಿದ್ಯಾರ್ಥಿ ಆಗಿರೋದ್ರಿಂದ ಅಲ್ಲಿನ ಜನ ಸಂಸ್ಕೃತಿ, ಅಲ್ಲಿನ ಆಚಾರ ವಿಚಾರಗಳು, ಊಟ ವಸತಿ, ಅಲ್ಲಿನ ಪ್ರತಿಯೊಂದು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೆ. ಇದು ಹಾಗೆ ನೋಡ್ತಿದ್ದಾಗ ವ್ಯವಸ್ಥೆನ ಅಲ್ಲಿದ್ದನ್ನೆಲ್ಲ ಗಮನಿಸಿದ್ದೆ. ಇದು ನನ್ನ ಮನಸ್ಸಲ್ಲಿ ಏನೋ ಒಂದು ವಿಚಾರವಾಗಿ ಕಾಡ್ತಾ ಇತ್ತು. ಈ ವಿಚಾರದವಾಗಿ ಒಂದು ಸಿನಿಮಾ ಮಾಡಿ ನಾನು ತಿಳಿಸ್ಬೋದಲ್ಲ ಅಂತ ಒಂದು ಭಾವನೆ ನನ್ನಲ್ಲಿ ಮೂಡಿದಾಗ ಈ ಕಥೆಯನ್ನು ಬರೆದೆ ಸರ್ ನಾನು.
ಅಂದ್ರೆ ರಿಯಲ್ ಇನ್ಸಿಡೆಂಟ್ ಬೇಸ್ ಆ ಥರ ಏನಾದ್ರು ಸ್ಫೂರ್ತಿ ತಗೊಂಡಿರೋ ಥರ ಆ ಥರದ್ದು ಏನಾದ್ರು?
ಸರ್, ರಿಯಲ್ ಎಸ್ಟೇಟ್ ಇನ್ಸಿಡೆಂಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಆ ವಾತಾವರಣ ತೋರಿಸ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್ ನಾನು.
ನಿಹಾಲ್ ಅವರು ಮಾರ್ಷಲ್ ಆರ್ಟ್ ಕೋಚ್ ಅವ್ರ ಹತ್ರ ಡೈರೆಕ್ಷನ್ ತಗ್ಲಾಕೊಂಡಿದ್ದೀರಾ, ಹೆಂಗೆ ಪ್ರಿಪ್ರೇಷನ್ಸ್ ನಿಮ್ದು ಹೇಗಿದೆ ಮಾರ್ಷಲ್ ಆರ್ಟ್ಸ್ ಆಗಿರ್ಬೋದು?
ಸರ್, ಮಾರ್ಷಲ್ ಆರ್ಟ್ಸ್ ಅಂದ್ರೆ ನಾನು ಕಲಿತಾ ಇರೋದು ಪ್ರೊಫೆಷನಲ್ ಆಗಲ್ಲ, ಸಿನಿಮಾಗೆ ಏನ್ ಯಾವ ತರ ಬೇಕೋ ಆ ತರ ಅವ್ರ ಹತ್ರ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆಕ್ಟಿಂಗ್ ಅಂತ ಬಂದಾಗ ನಾನು ರಂಗಪಯಣ ಸಾತ್ವಿಕ ಟೀಮಲ್ಲಿ ಒಂದಷ್ಟು ಕೆಲವು ವರ್ಷಗಳಿಂದ ನಾನು ಆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅದಾದ್ಮೇಲೆ ನನಗೆ ಸಿಕ್ಕಿದೆ ಕೆ ಮಂಜು ಸರ್. ಅವ್ರ ಸಿನಿಮಾದಲ್ಲಿ ಮಾಡ್ತಾ ಮಾಡ್ತಾ ಇಲ್ಲಿವರೆಗೂ ಬಂದಿದ್ದೀನಿ ಸರ್ ನಾನು ಇವಾಗ ಸಿನಿಮಾ ಫುಲ್ ಫ್ಲೆಡ್ಜ್ ಆಗಿ.
ಸೊ ಏನ್ ಆಸ್ ಹೀರೋ ಆಗೋದಕ್ಕೆ ಏನ್ ಪ್ರಿಪ್ರೇಷನ್ಸ್ ಯಾವ ಥರ ಮಾಡ್ಕೊಂಡಿದ್ದೀರಾ? ಅಂದ್ರೆ ಡಾನ್ಸ್ ಆಗಿರ್ಬೋದು, ಈಗ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ ಈಗಿನ ಹೀರೋಗಳಲ್ಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ.
ಸರ್, ಮೊದಲನೇದಾಗಿ ಆಕ್ಟಿಂಗ್ಗೆ ನಾನು ಇವಾಗ ಹೇಳಿದೆ ನಾನು ರಂಗಭೂಮಿ ಮಾಡ್ಕೊಂಡ್ ಬಂದಿದ್ದೀನಿ ಅಂತ. ಸ್ಟಂಟ್ಗೋಸ್ಕರ ನಮ್ಮ ಸತೀಶ್ ಸರ್ ನನ್ನ ದಿನ ಬೆಳಗಾದ್ರೆ ನನ್ನ ಟ್ರೈನ್ ಮಾಡ್ತಾರೆ. ನನ್ನ ಬಾಡಿ ಕೂಡ ಸಹ ಅಷ್ಟೇ, ನಾನು ಎಷ್ಟು ಫಿಟ್ನೆಸ್ ಆಗಿರ್ಬೇಕು, ಸಿನಿಮಾ ಸಿನಿಮಾದಲ್ಲಿ ಫ್ರೇಮಲ್ಲಿ ಹೇಗೆ ಕಾಣಿಸ್ಬೇಕು ಅಂತ ಕರ್ನಾಟಕ ಫಿಟ್ನೆಸ್ ಅಕಾಡೆಮಿ ನನ್ನ ಗೈಡ್ ಮಾಡ್ತಾ ಇದೆ. ಅವರೇ ನನ್ನ ಕಂಪ್ಲೀಟ್ ಆಗಿ ಟ್ರೈನ್ ಮಾಡ್ತಿದ್ದೆ ಸರ್ ಪ್ರತಿಯೊಂದರಲ್ಲೂ. Thank you sir.
ಅಷ್ಟೇನಾ? ಓಕೆ, ಒಂದು ಗ್ರೂಪ್ ಪಿಕ್ಚರ್ ದಯಮಾಡಿ ಪ್ಲೀಸ್.